ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ನಗರದಲ್ಲಿ ಇಂದು ಕರ್ನಾಟಕ ರಾಜ್ಯ ಚಲವಾದಿ ಮಹಾಸಭಾ ಬೆಂಗಳೂರು ಇವರ ವತಿಯಿಂದ ಜಮಖಂಡಿ ತಾಲೂಕಾ ಘಟಕದ ಪದಾಧಿಕಾರಿಗಳ ಆಯ್ಕೆ ಸಮಾರಂಭ ನಡೆಯಿತು. ದಲಿತ ಸಮುದಾಯದ ಮೇಲೆ ಆಗುತ್ತಿರುವ ಅನ್ಯಾಯದ ಕುರಿತಾಗಿ ಹಲವಾರು ಸಮಸ್ಯೆಗಳ ಬಗ್ಗೆ ಮತ್ತು ಅದನ್ನು ಹೇಗೆ ಪರಿಹರಿಸಬೇಕು ಮತ್ತು ಇದರಿಂದ ಆಗುವ ಪ್ರಯೋಜನಗಳು ಇದರ ಕುರಿತು ಸಮಾಲೋಚನೆ ನಡೆದ ಬಗ್ಗೆ ಸಭೆಯಲ್ಲಿ ಜಿಲ್ಲಾಧ್ಯಕ್ಷರಾದ ಪ್ರೇಮನಾಥ್ ಗರಸಂಗಿ ಅವರ ನೇತೃತ್ವದಲ್ಲಿ ತಾಲೂಕಾ ಅಧ್ಯಕ್ಷರನ್ನಾಗಿ ಶಶಿಕಾಂತ್ ದೊಡಮನಿ, ಗೌರವಾಧ್ಯಕ್ಷರಾಗಿ ಸುರೇಶ್ ಮೀಸಿ ಅವರನ್ನು ಆಯ್ಕೆ ಮಾಡಲಾಯಿತು. ಈ ಸಮಯದಲ್ಲಿ ರವಿ ಬಬಲೇಶ್ವರ್, ನಿಂಗಪ್ಪ ಗಸ್ತಿ, ಪುಟ್ಟು ಪಾನಿ, ಚನ್ನು ಗುಣದಾಳ್, ಪ್ರೇಮ್ ಬಳೋಲ್ಗಿಡದ್, ಪರಶುರಾಮ್ ಕಾಂಬ್ಳೆ, ನಾಗು ಮೀಸಿ, ಚಿದಾನಂದ್ ಜನವಾಡ್, ರಾಹುಲ್ ದೊಡಮನಿ, ಬಂಟು ಕಾಂಬ್ಳೆ, ಚನ್ನಪ್ಪ ಗುಣದಾಳ್, ಸಂಜು ಗಪರಿ, ಗಂಗಪ್ಪ ಮೀಸಿ ಸಮಾಜದ ಮುಖಂಡರು ಉಪಸ್ಥಿತರಿದ್ದರು. ಸಂಪಾದಕರು ಪ್ರವೀಣ್ ಹೊಳಪ್ಗು.
ಅವರು ನಮ್ಮ ಸಮಾಜದ ಪ್ರಮುಖರು ಕೂಡ ಅಲ್ಲಿ ಕೂಡ ಬಂದಿದ್ರು. ಬಂದು ಅಲ್ಲಿ ಒಂದು ಬ್ರಾಂಚ್ ಆಗಿದೆ. ಆಮೇಲೆ ಬೀಳಗಿ ಒಳಗೆ ಸಾಕಷ್ಟು ಸಂಖ್ಯೆ ಒಳಗೆ ಬಂದು ಒತ್ತಡದಿಂದ ನಾವು ಅಲ್ಲಿ ಇದನ್ನ ಆ, ಒಳ್ಳೆ- ಒಳ್ಳೆಯ ಒಂದು ಸಂಘಟನೆ ಮಾಡೋದು ನಿಂತ್ಕೊಂಡು ಎಲ್ಲರೂ ಕೈ ಜೋಡಿಸ್ಯಾರ. ಅದಕ್ಕಾಗಿ ಈಗ ನಮ್ದು ಉಳಿದತ್ತಂದ್ರೆ ಬದಾಮಿ ಒಂದು ಉಳಿದದ, ನಂತರ ತಬ್ಬೊಂದು ಆಗ್ತದೆ, ಮುಂದೆ ಆ, ಈ ಬುಧ ಬುಧೋಳ ಒಂದು ಉಳಿದೈತಿ, ಇನ್ನೊಂದು ಎರಡು ಮೂರು ತಾಲೂಕು ಉಳಿದು ಮಾಡಿ ಒಂದು ದೊಡ್ಡ ಸಮಾವೇಶ ಹಮ್ಮಿಕೊಳ್ಬೇಕಂತ ಹೇಳಿ ನಾವು ಒಂದು ಪ್ಲಾನ್, ನಾವು ನೀವೆಲ್ಲರೂ ಕೂಡ್ಕೊಂಡು ಒಂದು ಪ್ಲಾನ್ ಮಾಡಬೇಕಾಗಿದೆ. ದೊಡ್ಡ ಸಮಾವೇಶ ಈ ಮೊದಲ ಒಂದು ಹತ್ತೆರಡು ವರ್ಷದಿಂದ ಆಗಿದ್ದು ಮತ್ತೆ ಎಲ್ಲಿ ಸಮಾವೇಶ ಆಗಿಲ್ಲ. ನೀವು ಕೂಡ ಈಗ ಮಾಡಿರಿ. ಪ್ರತ್ಯೇಕ ಒಂದು ತಾಲೂಕು ಮಟ್ಟದಾಗ ಅಲ್ಲಿ ಹೌದೌದು ಅನ್ನಂಗ ಇಲ್ಲಿ ಒಂದು ಕಾನ್ಫರೆನ್ಸ್ ಸಮಾವೇಶ ಮಾಡಿದ್ವಿ. ಆದ್ರೆ ಈ ಸಲ ಡಿಸ್ಟ್ರಿಕ್ಟ್ನಾಗ ಒಂದು ಮಾಡೋಣ. ಅದರ ಜೊತೆಗೆ ನಮ್ಮ ಜನರ ಒಂದು ಆ, ಕಷ್ಟ ಸುಖ ಏನಾರ ಇಂಥವೆಲ್ಲ ಕೆಲವೊಂದು ಫೆಸಿಲಿಟೀಸು ಮತ್ತು ರಾಜಕೀಯ ಲಾಭ ಇನ್ನಿತರ ಕೆಲವೊಂದು ನಾವು ಪ್ರಶ್ನೆ ಮಾಡ್ಲಿಕ್ಕೆ ಇದು ಒಂದು ವೇದಿಕೆ ಅಂತ ಹೇಳಿ ಊಟ ಹಾಕೋದಾಗ್ಯದ. ಅದಕ್ಕೆ ಇದನ್ನೆಲ್ಲರೂ ಕೂಡ್ಕೊಂಡು ನಾವು ಒಳ್ಳೆ ರೀತಿಯಿಂದ ಸಮಾಜ ಸಂಘಟನೆ ಮಾಡೋಣ. ಮತ್ತೆ ಈಗಾಗಲೇ ನಾವು ಸಣ್ಣ ಪುಟ್ಟ ನಮ್ಮ ಅಧ್ಯಕ್ಷರದಲ್ಲ ಅಲ್ಲಿ ಒಳ್ಳೆ ಇದು ಆಕ್ಟಿವ್ ಇಂದ ಕೆಲಸ ಮಾಡ್ಲಿಕ್ಕೆ. ಈಗ ನಾವು ಸೀನಿಯರ್ಸ್, ನಾವು ಸುಮಾರು ನಮ್ಗೆ ಅರವತ್ತೇಳು ವರ್ಷ ಈಗ. ಆದ್ರೂ ಕೂಡ ಅವರು ಸಮಾಜದ ಬಗ್ಗೆ ಕಳಕಳಿ ಐತಿ. ಅವರು ಸ್ವತಃ ತನು ಮನಧನದಿಂದ ಅವರು ಈ ಸಮಾಜದ ಕೆಲಸ ಮಾಡಕತ್ತಾರ ಅಂತ ಹೇಳ್ಕೊಂಡು ಅವ್ರು ನಾವು ಬೆನ್ನತ್ತೀವಿ. ಅವರು ಕೂಡ ಅಷ್ಟೇ ಉತ್ಸಾಹದಿಂದ ಮಾಡ್ಲಿಕ್ಕಿದ್ದಾರೆ. ಅದಕ್ಕೆ ಅವ್ರಿಗೆ ನಾವೆಲ್ಲರೂ ಕೂಡ್ಕೊಂಡು ಅವರಿಗೆ ಮಾಡ್ಲಿಕ್ಕೆ ಇನ್ನಷ್ಟು ಉತ್ಸಾಹ ಕೊಟ್ಟು ನಾವೆಲ್ಲರೂ ಯುವಕರಿದ್ದೀವಿ. ನೀವು ಜಮಖಂಡಿ ಭಾಗಕ್ಕೆ ಬಹಳ ನಮ್ದು ಅತಿ ನಮ್ದು ಇದು ಐತಿ. ಜಮಖಂಡಿ ಭಾಗ ಅಂದ್ರೆ ನಮ್ಮದು ಒಂದು ಇದು ಇದ್ದಂಗೆ ಬಾಗಲಕೋಟೆ ಡಿಸ್ಟಿಕ್ಕಿನ ಒಂದು ಮುಕುಟ. ನಮ್ಮ ಜನಾಂಗ ಚಲವಾದಿ ಜನಾಂಗ ಬಾಗಲಕೋಟೆ ಡಿಸ್ಟಿಕ್ ಒಂದು ಮುಕುಟ ಇದ್ದಂಗೆ. ಎಲ್ಲ ಸಾಕಷ್ಟು ಬುದ್ಧಿಜೀವಿಗಳಿದ್ದೀರಿ. ಆದಷ್ಟು ಏನು ನಾವು ಒಡಕಾಗ್ಲಾರ್ದಂಗೆ ಸಣ್ಣ ಪುಟ್ಟ ವೈಮನಸ್ಸುಗಳು ಇದ್ರು ಕೂಡ ನಾವು ಏನದಲ್ಲ ಎಲ್ಲ ಅಲ್ಲೇ ನಮ್ಮಲ್ಲೇ ಬಗೆಹರಿಸಿಕೊಂಡು ಒಕ್ಕಟ್ಟು ತೋರಿಸಿ ನಾವು ಒಂದು ಬಲಾಢ್ಯ ಸಮಾಜ ಒಂದು ಸಂಘಟನೆಪ್ಪ ಅಂತ ಅನ್ಸ್ಕೊಂಡು ನಾವು ತೋರಿಸ್ಕೊಳ್ಬೇಕಾಗ್ಯದ. ಅದ ಆ ದಿಶೆಯೊಳಗ ನಾವು ನೀವೆಲ್ಲರೂ ಕೂಡ್ಕೊಂಡು ಪ್ರಯತ್ನ ಮಾಡೋಣ. ಆ, ಇವತ್ತು ಬಂದು
ವಂಚಿತರಾಗ.
ತರ ಈ ಸಂಘಟನೆ ಮುಖಾಂತರ ನಾವು ರಾಜಕೀಯ ಲಾಭ ಪಡೆಯಲಿಕ್ಕೆ ಅಥವಾ ಸರ್ಕಾರಿ ಸೌಲಭ್ಯಗಳನ್ನ ಪಡೆ- ಪಡೆಯಲಿಕ್ಕೆ ನಾವು ಇದನ್ನ ಸಂಘಟನೆ ಮಾಡೋದು ಅನ್ನೋ ಉದ್ದೇಶ ಇಟ್ಕೊಂಡು ಈ ಸಂಘಟನೆಯನ್ನ ಹುಟ್ಟಾಕಿದ್ವಿ. ಅವರು ಹುಟ್ಟಾಕಿದ್ದ ಸಂಘಟನೆ ಅವರು ಬಹಳ ಒಳ್ಳೆ ಉದ್ದೇಶ ಇತ್ತು ಅದು. ಸರ್ ಸಂಘಟನೆ ಹುಟ್ಟಾಕಿದ್ರು. ಅದಕ್ಕ ಎಲ್ಲಾರು ಒಗ್ಗೂಡ್ಸಿದ್ರು. ಒಗ್ಗೂಡ್ಸಿ ಅದೇನೋ ಸ್ವಲ್ಪ ಸಂಘಟನೆ ಆಯ್ತು. ಶಿವಮೊಗ್ಗದಲ್ಲಿ ದೊಡ್ಡ ಸಮಾವೇಶ ಆಯ್ತು. ಶಿವಮೊಗ್ಗದಲ್ಲಿ ದೊಡ್ಡ ಸಮಾವೇಶ ಆದಾಗ ಯಡಿಯೂರಪ್ಪನವ್ರು ಮುಖ್ಯಮಂತ್ರಿ ಇದ್ರು. ಯಡಿಯೂರಪ್ಪನವ್ರು ಮುಖ್ಯಮಂತ್ರಿ ಇದ್ದಾಗ ಯಡಿಯೂರಪ್ಪನವರು ಅಲ್ಲಿ ಘೋಷಣೆ ಮಾಡಿದ್ರು, ನಾವು ಐದು ಎಕರೆ ಜಮೀನು ಕೇಳಿದ್ದೀವಿ. ಅವರು ನಮ್ಮ ಕೈಲಾದ ಮಟ್ಟಿಗೆ ಒಂದು ಎರಡು ಎಕರೆ ಕೊಟ್ಟರು. ಎರಡು ಎಕರೆ ಜಮೀನು ಕೊಟ್ಟು ಆಮೇಲೆ.
ಕೊಟ್ರಿ, ಎಷ್ಟ್ ಜಡ್ ಪಿ ಕೊಟ್ರಿ, ಎಷ್ಟ್ ಎಂ ಎಲ್ ಸಿ ಕೊಟ್ರಿ. ಹಾ, ನಮಗ ವಿಧಾನಸೌಧ ವಿಧಾನಸೌಧ ನಾವು ಆರ್ಸ್ ಮಾಡಕ್ಕಾಗಲ್ಲ. ಯಾಕ ಹತ್ತತ್ತ ಇಪ್ಪತ್ತು ಇಪ್ಪತ್ತು ಕೋಟಿ ರೂಪಾಯಿ ನಾವು ಖರ್ಚು ಮಾಡುವಂತ ನಮ್ಮ ನಮ್ಮ ಜನಾಂಗ ಶಕ್ತಿ ಇಲ್ಲ. ಆದ್ರೆ ಈ ಸಂಘಟನೆ ನಾವು ಬಲ್ಲಾಟಿ ಪಡಿಸಿ ನಾವು ಹಕ್ಕದಿಂದ ಎಂ ಎಲ್ ಸಿ ಕೇಳ್ಬೋದು. Bagalkot Bagalkot M L C ಯಾರು ನಮ್ಮವ್ರು ಯಾರು ಉನ್ನತರು ಒಬ್ರು ಆಗಿಲ್ಲ. ಯಾರು ಈ ಕಾಳೆ ಅವ್ರು ಏನು ಆಗಿ ಹೋದ್ರಲ್ಲ, ಅಲ್ಲಿಂದ ನಮ್ಮ ನಮ್ಮ ಸಮಾಜದವ್ರು ಯಾರು ಒಬ್ರು ಬರ್ಲಿಲ್ಲ. ಅದಕ್ಕ ನಾವು ಸರ್ಕಾರಿ ಸೌಲಭ್ಯನ ಕಾಲ ಹಿಡಿದು ಕೇಳ್ಬೇಕಂತ ಸರ್ಕಾರನಾಗ್ಲಿ ಯಾರನ್ನಾಗ್ಲಿ ಕೇಳುವಂತ ಸಂಘಟನೆ ಯಾವುದೂ ಇಲ್ಲ ನಮ್ಗೆ. ಮತ್ತ ಯಾವ ಸಂಘಟನೆಗಳು ಎಲ್ಲ ಎಲ್ಲ ಸಂಘಟನೆ ನಮ್ ಜಾತಿ ಗಟ್ಟ ತಗೋಬೇಡ್ರಿ, ಎಲ್ಲಾ ಸಂಘಟನೆ ಡಬಲ್ ಡಬಲ್ ಅದಾವಣ. ನಾವು ಇದನ್ನ ಅಷ್ಟು ಈ ಚಲವಾದಿನ ಯಾರು ನಾವ್ ಯಾಕೆ ಅದನ್ನ ತಿಳ್ಕೊಬೇಕೈತಿ. ನಾವು ನಮ್ ಪರ್ಫಾರ್ಮೆನ್ಸ್ ತೋರ್ಸುನು, ನಮ್ ಕೆಲಸ ತೋರ್ಸುನು. ಹಾ, ಅದ ನಮ್ ಕೆಲಸ ತೋರ್ಸು, ನಮ್ ಪರ್ಫಾರ್ಮೆನ್ಸ್ ತೋರ್ಸುನು, ಜನರಿಗೆ ಬಿಟ್ಬಿಡೋನು. ಯಾರ್ ಬೆಣ್ಣ ಅವ್ರ ಬೆಣ್ಣ ಹತ್ಬೇಕು, ನಮ್ ಬೆಣ್ಣ ಹತ್ಬೇಕು. ನಾವು ನಾವು ಮಾತಾಡಬಾರ್ದು, ನಮ್ ಕೆಲಸಗಳು ಮಾತಾಡ್ಬೇಕು. ಕೆಲಸಗಳು ಮಾತಾಡ್ಬೇಕಂದ್ರೆ ಹಂಗ ಸಮಾಜಕ್ಕೆ ನಾವು ಕೆಲಸ ನಾವು ಕೊಡುಗೆ ಕೊಡ್ಬೇಕು. ನಾವು ಸಮಾಜದಿಂದ ಬಂದಿಲ್ಲ, ಸಮಾಜಕ್ಕೆ ನಾವು ಸಮಾಜಕ್ಕೆ ನಾವು ತಿರುಗಿ ಏನ್ ಕೊಡ್ತೇವೆ ಅನ್ನೋದು ಬಹಳ ಮುಖ್ಯ ಐತಿ. ಅದಕ್ಕ ದಯವಿಟ್ಟು ಇದ್ರಾಗ ಯಾವ್ದು ನಾವು ಈ ಸಂಘಟನೆ ಮೂಲ ಉದ್ದೇಶ ಅಷ್ಟ ಚಲವಾದಿಗಳ ಹಕ್ಕು ಸಲುವಾಗಿ ಹೋರಾಡುದು. ಚಲವಾದಿ ಅಂದ್ರೆ ಹೊಲೆಯರು, ಹೊಲೆಯರ ಹಕ್ಕು ಸಲುವಾಗಿ ಹೋರಾಡುದು. ಎದ್ರಾಗ ಇರ್ಲಿ, ಎಜುಕೇಶನ್ ಇರ್ಲಿ, ರಾಜಕೀಯ ಇರ್ಲಿ, ಬೇಕಾದ ಇರ್ಲಿ, ಯಾವ ಇದ್ರು ಹೋರಾಡಬೇಕು ಅನ್ನೋ ಒಂದು ದೃಷ್ಟಿಯಿಂದ ಎಲ್ಲಾರು ವಾಲ್ಮೀಕಿದವ್ರು ಮಾಡ್ಕೊಂಡ್ರು, ಆಮೇಲೆ ಮಾದಿಗ ಸಮಾಜದವ್ರು ಮಾಡ್ಕೊಂಡ್ರು, ಆಮೇಲೆ ಎಟ್ಟ ವೀರಶೈವರು ಮಾಡ್ಕೊಂಡ್ರು, ಆಮೇಲೆ ಬ್ರಾಹ್ಮಣರು ಮಾಡ್ಕೊಂಡ್ರು. ಈಗ ಒಂದೇ ಒಂದೇ ತಿಳ್ಕೊರಿ, ಬ್ರಾಹ್ಮಣರು ಎಂದೂ ಹೊರಗೆ ಬರಂಗಿಲ್ಲ. ಬ್ರಾಹ್ಮಣರಿಗೆ ಹೆಂಗ ಅವ್ರು ಅವ್ರು ಸ್ವಾಮಿಗಾಗ್ಲಿ ಒಬ್ರು ಯಾವ ಅಧ್ಯಕ್ಷ ಆದ್ರ ಅವ್ರ ಸಂಘಟನೆ ಒಂದು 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 ಸ್ಟೇಟ್ಮೆಂಟ್ ಕೊಡ್ತಾರ, ಮರುದಿವ್ಸ ಒಂದು ಸ್ಟೇಟ್ಮೆಂಟ್ ಕೊಡ್ತೈತಿ. ಚಲವಾದಿಗೆ ಆದಾಗ ಯಾರು ಸ್ಟೇಟ್ಮೆಂಟ್ ಕೊಡ್ತೇವ ನಾವು? ಯಾರಿಗಾರು ಒಂದು ಅನ್ಯಾಯ ಆದಾಗ ನಮ್ಮ ಮಂತ್ರಿಗಳಿಗೆ ಯಾರೇ ಇರ್ಲಿ, ಅಥವಾ ನಮ್ಮ ಎಂ ಎಲ್ ಎಗಳಿಗೆ ಯಾರೇ ಇರ್ಲಿ, ಅಥವಾ ನಮ್ಮ ಜನಗರೇ ಏನಾಗ್ಲಿ, ಒಂದು ಸಂಘಟನೆಯಿಂದ ಏನಾರ ನಾವು ಸ್ಟೇಟ್ಮೆಂಟ್ ಕೊಡ್ತೇವೆ, ಅಟ್ಲೀಸ್ಟ್ ಅದ್ರ ಖಂಡನೆ ಮಾಡುವಂತ ನಮ್ಗೆ ನಮಗೆ ಪ್ರಬುದ್ಧತೆ ಬೆಳೆಯುವಂತ ನಮ್ಗೆ ಅದು ಅಟ್ಲೀಸ್ಟ್ ನಾವು ನಮ್ಗೆ ಹೋರಾಟ ಮಾಡಕ್ಕಾಗ್ಲಿಲ್ಲ, ನಮ್ಮ ಕಡೆ ಶಕ್ತಿ ಇಲ್ಲ, ಒಂದು ಖಂಡನೆ ಮಾಡ್ಬೋದು. ಖಂಡನೆ ಮಾಡಿ ಒಂದು ಪೇಪರ್ ಸ್ಟೇಟ್ಮೆಂಟ್ ಕೊಡ್ಬೋದು. ಇದು ಆಗ್ತಾ ಇಲ್ಲ, ಇದು ಆಗ್ತಾ ಇಲ್ಲ ನಮ್ದು. ಮತ್ತೆ ಇನ್ನೊಂದೇನು, ಬಲಿಯರ ಸಮಾಜದೊಳಗ ಸ್ವಾಭಿಮಾನಿಗಳು ಬಾಳ, ಮತ್ತೆ ಈ ಸೊಕ್ಕು ಬಾಳ, ಮತ್ತೆ ಯಾರ ಮತ್ತೆ ಒಬ್ರು ಮಾತು ಕೇಳಲ್ಲ. ನಾ ಅಂದ್ರೆ ನೀ, ನೀ ಅಂದ್ರೆ ನಾ, ಹಿಂಗಾಗಿ ಒಡೆದು ಒಡೆದು ಹೊಂಚೈತಿ. ಅದನ್ನ ನಮ್ಮ ನಮ್ಮ ವೈಯಕ್ತಿಕ ಜಗಳ ಏನೇ ಇರ್ಲಿ ಅದನ್ನ ಸಮಾಜ ಬಿಟ್ಬಿಡ್ನು. ಸಮಾಜ ಕೆಲಸ ಬಂದಾಗ ಒಂದಾಗುನು, ಮುಂದೆ ನಮ್ ಜಗಳ ಇರ್ತೈತಿ, ಏನ್ ಇರ್ತೈತಿ.
ಆದ್ರೆ ಇದು ಬಿಟ್ಟು ಈ ಸಂಘಟನೆ ಬಿಟ್ಟು ಅದಕ್ಕೆ ಮಾಡು ದಯವಿಟ್ಟು ಇದನ್ನ ಮಾಡಿದ್ರ ಈಗ ನಾವೇನೋ ನಮ್ಮ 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 ಲೈಫ್ಗಳು ಮುಗಿದು ಈಗ ನಾವು ಇದನ್ನ ಎದಕ್ ಕಟ್ಬೇಕಾಯ್ತದ? ಬರುವಂತ ಪೀಳಿಗೆಗೆ ಬೇಕು. ಬರುವಂತ ಪೀಳಿಗೆ ನಾವ್ ಏನಾರ ಕಲಿಸ್ಕೊಡ್ಬೇಕು, ನಮ್ಮ ಮಕ್ಕಳಿಗೆ ಏನಾರ ಕಲಿಸ್ಕೊಡ್ಬೇಕು. ಚಲವಾದಂದ್ರೆ ಇದು, ಹೊಲೆಯರ್ ಅಂದ್ರೇನು, ಹೊಲೆಯರ್ ಅನ್ಯಾಯ ಆತಂದ್ರೆ ಯಾವ ಸಂಘಟನೆ ನಿಂದಿರ್ತೈತಿ, ಏನ್ ನಿಂದಿರ್ತೈತಿ. ಇದ್ರ ಬದಲು ನಾವು ಸಮಾಜಕ್ಕೆ ಒಂದು ಕೊಡುಗೆ ಕೊಡ್ಬೇಕು, ನಮ್ಮ ಮಕ್ಕಳಿಗೆ ಒಂದು ಭವಿಷ್ಯ ರೂಪಿಸ್ಬೇಕಾಗಿತ್ತು. ಭವಿಷ್ಯ ರೂಪಿಸ್ಬೇಕಾಗೈತಿ ಅಂದ್ರೆ ಇಂಥದ್ದೊಂದು ಸಂಘಟನೆ ಅವಶ್ಯಕತೆ ಐತಿ. ದಯವಿಟ್ಟು ಎರಡ್ ಸಂಘಟನೆ ಆಗ್ತಾವ ಆಗ್ಲಿ, ಅದ್ರ ಬಗ್ಗೆ ತಲೆ ಕೆಡಿಸ್ಕೊಬೇಡ್ರಿ. ನೀವು ನೀವೆಲ್ಲ ತಿಳಿದವ್ರಿ, ಯಾರು ಚಲೋ ಕೆಲಸ ಮಾಡ್ತಾರ ಅವ್ರು ಬೆನ್ನ ಹತ್ರಿ. ನಾವು ಚಲೋ ಕೆಲಸ ಮಾಡೋದು ನಮ್ಮ ಮನಸ್ಸಿನಾಗ ಐತಿ. ಅದೇ ರೀತಿ ನಿಮ್ಮ ನಿಮ್ಮ ಸಲಹೆ ಸಹಕಾರ ಮುಂದುವರಿತೇವಿ. ಅಧ್ಯಕ್ಷರು ಬಹಳ ಸ್ವಯಂ ಸ್ವಭಾವದಾರ, ಸೌಮ್ಯ ಸ್ವಭಾವದಾರ. ಆಮೇಲೆ ಯಾವ್ದು ಪಕ್ಷಕ್ಕೆ ಗುರ್ತ ಮಾಡ್ಕೊಂಡಿಲ್ಲ, ಏನು ಗುರ್ತ ಮಾಡ್ಕೊಂಡಿಲ್ಲ. ಒಂದು ನ್ಯೂಟ್ರಲ್ ವ್ಯಕ್ತಿ ಅದಾರ. ಮತ್ತ ಅವರಿಂದ ಚಲೋ ಕೆಲಸ ಆಗ್ತದಂತ ಎಲ್ಲಾರು ಐತಿ. ಅದಕ್ಕೆ ನನಗೂ ಒಂದು ಮಾತಾಡಕ್ ಅವಕಾಶ ಕೊಟ್ಟು ತಮ್ಮೆಲ್ಲರಿಗೂ ವಂದನೆಗಳು.
ಬಲಿಷ್ಠ ಏನು ಬಲಗೈ ಅಂತ ನಾವು ಎಸ್ ಸಿ ಒಳಗೆ ರೈಟು ಮತ್ತು ಲೆಫ್ಟ್ ಬಲಗೈ. ಬಲಗೈ ಸಮಾಜ ಇವತ್ತು ಬಹಳ ಅಧೋಗತಿಗೆ ತಲುಪೈತೆ ನನ್ನ ಪ್ರಕಾರ. ಯಾಕೆ ಅಧೋಗತಿಗೆ ತಲುಪೈತಂದ್ರೆ ಸದಾಶಿವ ಆಯೋಗ ಜಾರಿ ಮಾಡುವ ಹಾಗಾದ್ರೆ ಹೇಳ್ತಾರಲ್ಲ ಸರ್, ಸದಾಶಿವ ಆಯೋಗ ಏನಿತ್ತು ಏನಿಲ್ಲ ಅನ್ನೋದು ನಮ್ಗೆ ಗೊತ್ತೇ ಇಲ್ಲ. ಇವನ್ನ ನಾನು ಸೇರಿ ಮತ್ತಿನ್ನು ಸಮಾಜದ ಹಿರಿಯರಾಗಿ ಅದನ್ನ ಮುತುವರ್ಜಿ ವಹಿಸ್ಬೇಕಾಗಿತ್ತು. ಏನು ಬಹಳ ಬುದ್ಧಿಜೀವಿಗಳು. ಸದಾಶಿವ ಆಯೋಗ ಸ್ಪೆಷಲಿ ಐತೆ ನಮ್ ನಿಮ್ಮೆಲ್ಲರ ತಲೆಯಾಗ ತುಂಬಿಟ್ರು. ಅದನ್ನ ಅಂಕಿ ಅಂಶ ಮತ್ತು ವೈಜ್ಞಾನಿಕ ಸತ್ಯವನ್ನು ನೋಡಿದಾಗ ಬಹುತೇಕ ನಮ್ಮಂತ ಲಾಭ ಪಡೆಯುವಂತ ಸಮಾಜದಲ್ಲಿ ಇನ್ನೊಂದು ಆಗ್ತೈತಲ್ಲ. ಯಾಕಂದ್ರೆ ಜೀರೋ ಪಾಯಿಂಟ್ ಸೆವೆನ್ ಹಂಡ್ರೆಡ್ಗೆ ಕ್ಯಾಲ್ಕುಲೇಷನ್ ಮಾಡಿದಾಗ ಜೀರೋ ಪಾಯಿಂಟ್ ಸೆವೆನ್ ನಾವು ಸೌಲಭ್ಯ ತಗೊಂಡ್ವಿ ಸರ್ಕಾರದ, ಅದು ಏನು ಮೂಲ ಅಸ್ಪೃಶ್ಯರಾಗಿ ಏನ್ ಮೂಲ ಅಸ್ಪೃಶ್ಯರ ಹೊಲೆ ಮತ್ತು ಮಾದಿಗರಿದ್ದೀವ ನಾವು ಗೌರ್ಮೆಂಟ್ ಸೌಲಭ್ಯ ತಗೊಳ್ಳಲ್ಲ ಅಂತ ವಂಚಿತರಾಗತ್ತೆ. ಅದಕ್ಕೆ ಸದಾಶಿವ ಆಯೋಗ ಈ ಜಾತಿಗೆ ಬರ್ಬೇಕು, ಈ ಸಮಾಜಕ್ಕೆ ಬರ್ಬೇಕು ಅಂತ ಹೇಳಿ ಸರ್ಕಾರದ ನಿಲುವು ಮಾದಿಗ ಸಮಾಜದ ಒಂದು ಏನ್ ಬೃಹತ್ ಹೋರಾಟ ನಮ್ದು ಚಲವಾದಿಗಳು ಅಲ್ಲ, ಸ್ಪೆಷಲ್ ಒಪ್ಕೋಬೇಕಾದ್ರೆ ಚಲವಾದಿಗಳ ಹೋರಾಟ ಅಲ್ಲ, ಮಾದಿಗ ಸಮಾಜದ ಒಂದು ಐತಿಹಾಸಿಕ ಹೋರಾಟ.
ಹೋರಾಟ.
ಮತ್ತು ಬಹುತೇಕ ಹಂಡ್ರೆಡ್ ಪರ್ಸೆಂಟ್ ನೈಂಟಿ ಪರ್ಸೆಂಟ್ ಇವತ್ತು ಸಾಲ್ವ್ ಆಗೈತೆ. ಇನ್ ಟೆನ್ ಪರ್ಸೆಂಟ್ ನಮ್ಮ ರಾಜ್ಯ ಸರ್ಕಾರದ ಮುಂದೈತಿ. ನಮ್ಮ ಚಲವಾದಿ ಸಮಾಜದ ಪರವಾಗಿ ನಾವು ಏನಾದ್ರೂ ಧ್ವನಿ ಎತ್ತಿದ್ದೆ ಆದ್ರೆ ಅದು ಹಂಡ್ರೆಡ್ ಪರ್ಸೆಂಟ್ ಸಂಸತ್ನಾಗ ಜಂಟಿ ಅಧಿವೇಶನದಾಗ ಪಾಸ್ ಆಗಕ್ಕೆ ಎರಡು ಮಾತಿಲ್ಲ. ಇದು ಚಲ ಸದಾಶಿವ ಆಯೋಗ ಜಾರಿ ಆದ್ರೆ ನಮಗೆಲ್ಲ ನಮ್ ಬರ್ತಕ್ಕಂಥ ಮುಂದಿನ ಪೀಳಿಗೆಗಳಿಗೆ ಅದು ಶಾಶ್ವತವಾಗಿ ನಮ್ಗೆ ನೆಲೆ ಉರಿಸ್ತೈತಿ. ಎಲ್ಲಿ ಹೋದ್ರು ಎಸ್ ಸಿಗಳ ಪರವಾಗಿ ಸೌಲಭ್ಯ ಏನದಾವಲ್ಲ ನಾವು ಹೇಳ್ಕೊತ ಬಂದೀವಿ. ಅವ್ರು ತಗೋತಾರ್ರಿ, ಮತ್ತೆ ಲಂಬಾಣಿಗಳು ತಗೋತಾರ, ಅವ್ರು ತಗೋತಾರ, ಇವ್ರು ತಗೋತಾರ. ಅವ್ರು ತಗೋಲಿ ಬೇಕಾದ್ರೆ ನೀವು ನಿಮ್ಮ ಸಮಾಜದ ಮುಖಂಡರಾಗಿ ಎಷ್ಟು ಜನರಿಗೆ ನಮ್ಮ ಸೌಲಭ್ಯಗಳನ್ನು ನಾವು ಕೊಡಿಸುವಲ್ಲಿ ಯಶಸ್ವಿ ಆಗುತ್ತೆ.
ನೋಡ್ರಿ, ಎಲ್ಲಾರು ಧಾರ್ಮಿಕವಾಗಿ ಒಂದಾಗ್ತಾರೆ ಕೆಲವು ಸಮಾಜಗಳು ನೋಡ್ರಿ. ಈಗ ಮುಸ್ಲಿಂ ಸಮಾಜಗಳಲ್ಲಿ ಜಾತಿಗಳು ಅದಾವ. ಇಸ್ಲಾಂ ಅಂತ ಬಂದ್ರೆ ಬಹುತೇಕ ಅವ್ರು ಒಂದೇ ಮಾಡ್ತಾರೆ. ಅವ್ರು ಕ್ರಿಶ್ಚಿಯನ್ರಲ್ಲಿ ಧರ್ಮ ಐತಿ, ಅವರು ಅವರು ಒಂದೇ ಮಾಡ್ತಾರೆ. ಹಾಗೆ ಎಸ್ ಸಿಗಳಲ್ಲಿ ಧರ್ಮ ಅಂತ ಬಂದಾಗ ಮೂರ್ ಆಪ್ಷನ್ ಬರಾಕತ್ತಾವ್ರಿ ನಮಗೆ. ಹಾಗೆ ಮೂಲ ಅಂದ್ರೆ ಏನು, ಒಂದು ಹಿಂದೂ ಅಂತ ಇದೀವಿ, ಹಿಂದೂದ್ರಾಗ ಗುರುತಿಸ್ಕೋತೀವಿ. ಇನ್ನು ಎರಡನೇದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರು ಹೇಳಿದ್ರೆ ಬೌದ್ಧ ಧರ್ಮಕ್ಕೆ ಸೇರಪ್ಪ, ಬೌದ್ಧ ಧರ್ಮದಿಂದ ನಿಮ್ಗೆ ಒಂದು ಚಲೋ ಗೈಡೆನ್ಸ್ ಸಿಗ್ತೈತಿ, ಚಲೋ ಮಾರ್ಗ ಸಿಗ್ತೈತಿ ಅಂತ ಹೇಳ್ಯಾರ. ನಾವು ಅದನ್ನು ಫಾಲೋ ಮಾಡ್ತೀವಿ. ಇನ್ನು ಅನ್ಯ ಧರ್ಮಕ್ಕೆ ಹೋಗಾಕೈತಿ. ಕ್ರಿಶ್ಚಿಯನ್ ಧರ್ಮ ಬಹುತೇಕ ನಮ್ಮ ಎಸ್ ಸಿ ಕಾಲನಿ ಹೋಗ್ಬಿಟ್ಟೈತಿ. ಬಾಬಾ ಸಾಹೇಬ್ ಬಹುಶಃ ಕ್ರಿಶ್ಚಿಯನ್ ಒಪ್ಕೊಂಡಿದ್ರೆ ನಾವು ಹೋಗ್ತಿದ್ವಿ ಅನಿವಾರ್ಯವಾಗಿ. ಬಾಬಾ ಸಾಹೇಬ್ರೆ ಒಪ್ಕೊಂಡಿಲ್ಲ, ಬೌದ್ಧ ಧರ್ಮ ಒಪ್ಕೊಂಡ ಒಪ್ಕೊಂಡಾರ. ನಮ್ಮ ಸಮಾಜ ಧಾರ್ಮಿಕವಾಗಿ ಒಂದಾಗ್ತಾ ಇದೆ, ಶೈಕ್ಷಣಿಕವಾಗಿ ಒಂದಾಗ್ತಾ ಇದೆ. ಇನ್ನು ಜಾತಿ ಅಂತ ಬತ್ತಂದ್ರೆ ನಾವು ಅದೇ ಡಿ ಎಸ್ ಎಸ್ ಇನ್ನೊಂದು ಸಂಘಟನೆ ಅದೊಂದು ಸಂಘಟನೆ ಮಾಡಿ ಹತ್ತಾರು ಸಂಘಟನೆ ಮಾಡಿ ಒಡೆದು ಹೋಗ್ಬಿಟ್ಟೇವೆ. ಯಾರು ಒಂದು ವೇದಿಕೆಗೆ ಬರೀಪ ಅಂದ್ರೆ ನಮ್ಮ ಸಮಾಜದ ನಾಯಕರಾಗಲಿ ಅಥವಾ ಯುವಕರಾಗಲಿ ಇನ್ನೊಂದು ಪದಾಧಿಕಾರಿಗಳು ಅವ್ರಿದ್ರೆ ನಾವು ಬರಂಗಿಲ್ಲ, ನಾವಿದ್ರೆ ಇನ್ನೊಬ್ರು ಬರಂಗಿಲ್ಲ, ಇಂಥ ಮನೋಭಾವನೆ ನಮ್ಮಲ್ಲಿ ಬಂದ್ಬಿಟ್ಟೆ. ಈಗ ಚಲವಾದಿ ಬಲಿಷ್ಠ ಸಮುದಾಯ ಇದ್ದಾಗ ನಾವು ಒಗ್ಗಡ್ಲಿಕ್ಕೆ ಹೋದಂದ್ರೆ ನಾಯಿಗಿರ್ತಕ್ಕಂಥ ಕಿಮ್ಮತ್ತು ನಮ್ಗೆ ಇರಂಗಿಲ್ಲ ಮುಂದಿನ ದಿನಮಾನದಲ್ಲಿ.